Ayyappa ಸ್ವಾಮಿ ಮಣಿಕಂಠ ಸ್ವಾಮಿಯಾಗಿ ಪಂದಳ ರಾಜನಿಗೆ ಸಿಕ್ಕಿದಂತಹ ಕತೆ ನಮಗೆಲ್ಲರಿಗೂ ಗೊತ್ತೇ ಇದೆ. ಆ ಸಿಕ್ಕಿದಂತಹ ಜಾಗ ಶಬರಿಮಲೆಯ ಎಂಟ್ರೆನ್ಸ್. ಆ ಜಾಗದಲ್ಲಿ ಸದ್ಯಕ್ಕೆ ನಾವಿರುವಂಥದ್ದು ಗಮನಿಸ್ತಾ ಇದ್ದೀರಾ. ಶಬರಿಮಲೆಯಲ್ಲಿ ಪಂದಳ ರಾಜನಿಗೆ ಆ, ಮಣಿಕಂಠ ಸ್ವಾಮಿ ಸಿಕ್ಕಿದಂತಹ ಜಾಗದಲ್ಲಿ ಒಂದು ಸಣ್ಣ ಗುಡಿಯನ್ನು ಕಟ್ಟಲಾಗಿದೆ. ಜೊತೆಗೆ ಪಕ್ಕದಲ್ಲಿ ಪುಣ್ಯಮಿ ಪುಂಕವನಂ ಅನ್ನುವಂಥ ಒಂದು ಸ್ಟ್ಯಾಚುವನ್ನು ಕೂಡ ಇಟ್ಟಿರುವಂಥದ್ದು. ಪಂದಳ ರಾಜ ಆ, ಕಾಡಿನ ನಡುವೆ ಇರುವಂಥ ಮಣಿಕಂಠ ಸ್ವಾಮಿ ಮಗುವನ್ನು ನೋಡುವಂಥ ದೃಶ್ಯಗಳನ್ನು ಇಲ್ಲಿ ಪ್ರತಿಮೆಯ ರೂಪದಲ್ಲಿ ಚಿತ್ರಿಸಲಾಗಿದೆ. ಜೊತೆಗೆ ಒಂದು ಕಾಲದಲ್ಲಿ ಬಹಳ ದಟ್ಟಾರಣ್ಯವಾಗಿದ್ದಂಥ ಜಾಗ ಇದು. ಪಂಪಾ ನದಿಯ ತಟದಲ್ಲಿ ಬೇಟೆಗೆ ಅಂತ ಬಂದಂಥ ರಾಜನಿಗೆ, ಮಕ್ಕಳಿಲ್ಲದಂಥ ರಾಜನಿಗೆ ಅಳುವ ಧ್ವನಿ ಕೇಳುತ್ತೆ. ಅಳುವ ಧ್ವನಿಯನ್ನು ಹುಡುಕಿ ಹೋದಂಥ ಸಂದರ್ಭದಲ್ಲಿ ಪುಟ್ಟ ಬಾಲಕ, ನಗುತ್ತಿರುವಂತಹ ಬಾಲಕ, ಕುತ್ತಿಗೆಯಲ್ಲಿ ಮಣಿ ಇರುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಮಣಿಕಂಠ ಅಂತ ಹೇಳುವಂಥ ನಾಮಕರಣವನ್ನು ಮಾಡ್ತಾರೆ. ಋಷಿಮುನಿಗಳು ಈ ಮಗುವನ್ನು ನೀನು ಸಾಕು ಅಂತ ಹೇಳಿ ಹೇಳುವಂಥ ಒಂದು ಸಾಂದರ್ಭಿಕವಾದಂಥ ಚಿತ್ರವನ್ನು ಇಲ್ಲಿ ಇಡಲಾಗಿದೆ. ಜೊತೆಗೆ ನಾವು ಮಣಿಕಂಠ ಸ್ವಾಮಿಯ ಕಥೆಯನ್ನು ಓದುವಾಗ ನಮ್ಗೆ ಗೊತ್ತಾಗುತ್ತೆ, ಅಮ್ಮನ ಉದರ ಬೇನೆಯನ್ನು ನೀಗಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹುಲಿಯ ಹಾಲನ್ನು ತಂದು ಕೊಡಬೇಕು ಅಂತ ಹೇಳಿದಾಗ ಸಾಕ್ಷಾತ್ ಮಣಿಕಂಠ ಸ್ವಾಮಿ ಬಂದು ಹುಲಿಯ ಹಾಲನ್ನು ತರಬೇಕು ಅಂತ ಹೇಳಿ ಹೋದಂಥ ಸಂದರ್ಭದಲ್ಲಿ ಸಾಕ್ಷಾತ್ ಹುಲಿಯ ಮೇಲೆ ಕುಳಿತು ಬರುವಂಥ ಒಂದು ಸಾಂದರ್ಭಿಕವಾದಂಥ ದೃಶ್ಯಗಳನ್ನು, ಸಾಕಷ್ಟು ಹುಲಿಗಳಿರುವಂಥ ಜಾಗಗಳಿಂದ ಒಂದು ಹುಲಿಯ ಮೇಲೆ ಕೂತ್ಕೊಂಡು ಬರುವಂಥ ಒಂದು ಚಿತ್ರಣವನ್ನು ಕೂಡ ಈ ಜಾಗದಲ್ಲಿ ಶಬರಿಮಲೆಗೆ ಎಂಟ್ರಿ ಆಗುವಂಥ ಪ್ರತಿಯೊಬ್ಬ ಭಕ್ತರು ಕೂಡ ಕೈ ಮುಗಿದು ಇಲ್ಲಿಂದ ಮುಂದಕ್ಕೆ ಹೋಗುವಂಥ ಜಾಗವನ್ನು ನಾವು ಗಮನಿಸ್ತಾ ಇದ್ದೀರಾ. ಇಲ್ಲಿಂದ ಸುಮಾರು ಎರಡು ಮೂರು ಕಿಲೋಮೀಟರ್ ಮೇಲ್ಭಾಗಕ್ಕೆ ಹೋಗಬೇಕು. ಈ ಜಾಗಕ್ಕೆ ಬಂದು ಪ್ರತಿಯೊಬ್ಬರು ಕೂಡ ಕೈ ಮುಗಿದು ಮೇಲ್ಗಡೆ ಹೋಗ್ತಾರೆ. ಸದ್ಯ ಇದು ಶಬರಿಮಲೆಯ ಎಂಟ್ರಿಯಲ್ಲಿರುವಂಥ ಸಾಕ್ಷಾತ್ ಮಣಿಕಂಠ ಸ್ವಾಮಿ ಸಿಕ್ಕಿರುವಂಥ ಜಾಗ ಇದು. ಶಬರಿಮಲೆಯಲ್ಲಿ ಇವತ್ತಿಗೂ ಕೂಡ ಶಬರಿಮಲೆಗೆ ಬರುವಂಥ ಭಕ್ತಾದಿಗಳು ಅದನ್ನು ಕಣ್ತುಂಬಿಕೊಂಡು ಮುಂದೆ ಹೋಗ್ತಾರೆ, ದರ್ಶನವನ್ನ, ಸನ್ನಿಧಾನದ ದರ್ಶನವನ್ನ ಪಡೀತಾರೆ. ಕ್ಯಾಮ್ರಾ ಪರ್ಸನ್ ರವಿ ವೈ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಶಬರಿಮಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.